Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ ಮರಮನಹಳ್ಳಿ. ಅದರಲ್ಲಿ ಕೂಡ ಚಿಲಕನಟ್ಟಿ ಒಂದು ಗ್ರಾಮಕ್ಕೆ ನಾನು ಬಂದಿದ್ದು. ಬಹುಶಃ ಇವತ್ತು ತರಳಬಾಳು ಒಂದು ಸಂಸ್ಥಾನ ಮಠದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ ಬಹಳಷ್ಟು ಬಡ ಕುಟುಂಬವನ್ನು ಆಯ್ಕೆ ಮಾಡಿ, ಅದರಲ್ಲಿಯೂ ಕೂಡ ತುಂಬ ಕಡುಬಡತನ ಇರ್ತಕ್ಕಂಥ ಮಕ್ಕಳನ್ನ ಆಯ್ಕೆ ಮಾಡಿ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಪ್ರತಿಯೊಂದು ಕೂಡ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಇಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಶಾಲೆ ಇದು.
ನಾನು ಕೂಡ ಇದೇ ಶಾಲೆಯಲ್ಲಿ ಸುಮಾರು 1ನೇ ತರಗತಿಯಿಂದ SSLCವರೆಗೆ ಇದೇ ಶಾಲೆಯಲ್ಲಿ ಓದಿದ್ದೀನಿ. ಒಳ್ಳೆಯ ಇದು ರಾಷ್ಟ್ರ ಪ್ರಶಸ್ತಿಗೆ ಹೆಸರುವಾಸಿಯಾದಂಥ ಶಾಲೆ. ಇಲ್ಲಿ ವಿಜ್ಞಾನ ಶಿಕ್ಷಕರಾದ ಸುಮಾರು ಒಡೆಯರಹಳ್ಳಿ, ಹೊಳಲ್ಕೆರೆ ತಾಲೂಕು, 24 ವರ್ಷಗಳ ಕಾಲ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಹೋದರು. ಅವರು ಈಗ ಮೊದಲೆಲ್ಲ ಭಾಳ ಉನ್ನತ ಮಟ್ಟದಲ್ಲಿ ಓದ್ತಿದ್ರು ಹುಡುಗರು, ಈಗಲೂ ಕೂಡ ಓದ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ ತರಬೇತಿ, ಆಮೇಲೆ ಈಗ ಕೂಡ ಅನುಭವಿ ಶಿಕ್ಷಕರಿದ್ದಾರೆ, ನುರಿತ ಶಿಕ್ಷಕರು, ಉತ್ತಮ ಒಂದು ಎಲ್ಲ ಚಟುವಟಿಕೆಗಳಲ್ಲೂ ಹುಡುಗರು ಭಾಗವಹಿಸ್ತಾ ಇದ್ದಾರೆ. ಮಕ್ಕಳು ಹಾಸ್ಟೆಲಲ್ಲಿರ್ಬೋದು ಮತ್ತು ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿರ್ಬೋದು, ಎಲ್ಲ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಉತ್ತಮ ಶಿಕ್ಷಣ ಪಡಿತಾ ಇದ್ದಾರೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವರೆಂತೊಲಿವನಯ್ಯ.
ಮೈಸೂರಿನ ಮಹಾರಾಜರ ಹತ್ತಿರ ನಾಲ್ವಡಿ ಕೃಷ್ಣರಾಜ ಒಡೆಯರ ಹತ್ರ ದಿವಾನರಾಗಿ ಸೇವೆಯನ್ನು ಸಲ್ಲಿಸ್ತಾರೆ.
ಯಾವ್ಯಾವ ಕ್ಯಾರೆಕ್ಟರಿಸ್ಟಿಕ್ಸ್ ಇದಾವೋ? ಕನ್ವಿಕ್ಟ್. ಕನ್ವಿಕ್ಟ್ ಅಂದ್ರೆ ಏನಂತಂದ್ರೆ, ಕನ್ವಿಕ್ಟ್ ಅಲ್ಲಿ ಕನ್ನಡ ಮೀನಿಂಗ್ ಬಂದ್ಬಿಟ್ಟು ಅಪರಾಧಿ. ಏನದು ಕನ್ನಡ ಮೀನಿಂಗ್? ಅಪರಾಧಿ. ಈ ನೋಬೆಲ್ ರಿಸಿಪ್ಟ್ ಪಾಠದಲ್ಲಿ ಇದ್ದಂತ ಕನ್ವಿಕ್ಟ್ ಯಾರು ಅಂತಂದ್ರೆ, the name of convict Jean Valjean. ಯಾರದು? ಜಾನ್ ವಜಾನ್.
10ರಿಂದ 20ರವರೆಗೂ ಇಲ್ಲಿ ಮಿಡ್ಲಿ ಎಷ್ಟು ಲೈನ್ಸ್ ಇರ್ತವೆ ನಮಗೆ? 10 ಲೈನ್ಸ್. 1, 2, 3, 4, 5, 6, 7, 8, 9, 10.
ಸಂಸ್ಥಾನ ಸರ್. ಈ ಶಾಲೆಯಿಂದ ಓದಿದಂಥ ವಿದ್ಯಾರ್ಥಿಗಳು ದೇಶದ ವಿವಿಧ ಹುದ್ದೆಗಳಲ್ಲಿ, ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಂಥ ಒಂದು ಪವಿತ್ರ ಸಂಸ್ಥಾನದಲ್ಲಿ ನಾನು ಕೂಡ ಕೆಲಸ ಮಾಡಿ, ನಾನು ಕೂಡ ಒಂದು ಸರ್ಕಾರಿ ನೌಕರಿ ತೊಗೊಳ್ಬೇಕಂತಂದು ಹೇಳ್ಬಿಟ್ಟು ಮನದ ಇಚ್ಛೆ ಇಟ್ಕೊಂಡು ಈ ಶಾಲೆನ ಆಯ್ಕೊಂಡ್ಬಿಟ್ಕೊಂಡಿದ್ದೀನಿ ಸರ್.
ಶಾಲೆ ಬಗ್ಗೆ ಬರ್ತಾ ಇದ್ರಿ.
ಸೊ ಇವಾಗ ಇದು ಎಲ್ಲ ದಾನಕ್ಕಿಂತನೂ ವಿದ್ಯಾದಾನ ಶ್ರೇಷ್ಠ ಅಂತಾರಲ್ಲ ಸರ್. ಇವಾಗ ನಾನು ಈ ಪೊಸಿಷನಿಗೆ ಬಂದೀನಂದರೆ ನಾನು ನಮ್ಮ ಗುರುಗಳನ್ನ ನೆನೆಸ್ಕೊತೀನಿ. ಇವಾಗ ಇದೇ ಮೊದಲನೇ ವರ್ಷ ನಂದು. ಈ ಮೊದಲನೇ ವರ್ಷದ್ದು ರಿಸಲ್ಟು ಚೆನ್ನಾಗಿ ತರಿಸ್ಬಿಟ್ಟು ಮುಂದೆ ಎಲ್ಲಾದರೂ ನಮ್ಮ ಮಕ್ಕಳು, ಓ ನಮ್ಮ ಮಿಸ್ ಇದು ಹೇಳ್ಕೊಟ್ರು, ಈ ಲೆಕ್ಕ ಹೇಳ್ಕೊಟ್ಟಿದ್ದಕ್ಕೆ ನಾನಿವಾಗ ಚೆನ್ನಾಗಿ ಬರೆದೆ, ಎಕ್ಸಾಮು ಪಾಸಾದೆ ಅಂತಂದು ಅವರಲ್ಲಿ ಒಂದು ಅಭಿಪ್ರಾಯ ಬರಲಿ ಅಂತ.
ಇಲ್ಲಿ ಒಳ್ಳೆ ಪರ್ಸೆಂಟೇಜ್ ಬಂದಿದೆ ಸರ್ ಹಿಂದೆಲ್ಲ. ಮತ್ತು ಬಡ ಮಕ್ಕಳಿಗೆ ಎಲ್ಲ ಉಪಯೋಗ ಆಗ್ತತಿ. ನಾನು ಇಲ್ಲಿ ಫೀಸ್ ಕಟ್ಟಲಾರ್ದಂಗೆ ಓದೀನಿ ಸರ್. ಅರ್ಧ ಫೀಸ್ ಕಟ್ಟಿದ್ದೆ, ಇನ್ನೂ ಅರ್ಧ ಫೀಸ್ನ ಸರ್ಗಳೇ ಹಾಕಿದ್ರು ನಾವು ಓದೋಕಾರೆ.
ಇಲ್ಲಿ ಏನು ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಮಂಜುನಾಥ್ ಅವರು.
ನನ್ನ ಹೆಸರು ಮಂಜುನಾಥ್ BG ಅಂತ. ನಾನು ಈ ಒಂದು ಶ್ರೀ ತರಳಬಾಳು ಸಿದ್ಧ ಪ್ರೌಢಶಾಲೆಯಲ್ಲಿ 2024 ಜುಲೈ ತಿಂಗಳಿಂದ ಪ್ರಭಾರಿ ಮುಖ್ಯೋಪಾಧ್ಯಾಯನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಅಲ್ಲದೆ 2014ರಿಂದ 2024 ಜುಲೈ ತನಕ ಸಹ ಶಿಕ್ಷಕರಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೆ. ಒಟ್ಟು 11 ವರ್ಷಗಳ ಕಾಲ ಇಲ್ಲಿ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಈ ಒಂದು ಶಾಲೆ ಸ್ಥಾಪನೆ ಮಾಡಿರ್ತಕ್ಕಂಥ ಮೂಲ ಉದ್ದೇಶಗಳು ಏನಂತಂದರೆ, ನಮ್ಮ ಈ ಒಂದು ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಈ ಒಂದು ಸ್ವಾಮೀಜಿಯವರು ಯಾಕಪ್ಪ ಈ ಪ್ರತಿಯೊಂದು ಹಳ್ಳಿಗಾಡಿಗಳಲ್ಲಿ ಈ ಒಂದು ವಿದ್ಯಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು ಅಂತಂದರೆ, ಪಟ್ಟಣದಿಂದ ಮಕ್ಕಳನ್ನ ಪಟ್ಟಣಕ್ಕೆ ಕಳಿಸ್ತಕ್ಕಂಥದ್ದು ಆಗಿನ ಕಾಲದಲ್ಲಿ ತುಂಬಾ ಕಷ್ಟ ಸಾಧ್ಯವಾಗಿತ್ತು. ಏಕೆಂದರೆ ಸಾರಿಗೆ ಸಂಪರ್ಕ ಕೊರತೆ ಇವೆಲ್ಲ ಇದ್ದು, ಹಾಗಾಗಿ ಹಳ್ಳಿ ಜನರ ಅಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಹಳ್ಳಿಯ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಉಚಿತ ಶಿಕ್ಷಣವನ್ನು ನೀಡಬೇಕು ಈ ಒಂದು ದೃಷ್ಟಿಯಿಂದ. ಯಾಕೆ ಅಂತಂದರೆ ಭಾರತ ಹಳ್ಳಿಗಳ ದೇಶ, ಹಳ್ಳಿಗಳ ಅಭಿವೃದ್ಧಿ ಆದ್ರೇ ಭಾರತ ಅಭಿವೃದ್ಧಿ ಆಗೋದು. ಈ ಒಂದು ಗುರಿಯಾಗಿ ಇಟ್ಕೊಂಡ್ಬಿಟ್ಟು ನಮ್ಮಲ್ಲಿ ಒಟ್ಟು 255 ಶಾಲಾ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಒಳಗೊಂಡಂತೆ, B.Ed ಕಾಲೇಜುಗಳನ್ನು ಒಳಗೊಂಡಂತೆ ನಮ್ಮ ಸಂಸ್ಥೆಯಲ್ಲಿದ್ದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಕೂಡ ಉತ್ತಮ ಫಲಿತಾಂಶವನ್ನು ಪಡ್ಕೊಂಡು ಅಭಿವೃದ್ಧಿಯಾಗಿದ್ದಾವೆ. ಈಗಿರ್ತಕ್ಕಂತಹ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ಸ್ವಾಮೀಜಿಗಳು ಶ್ರೀ ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಒಂದು ಶಾಲೆಯ ಏಳಿಗೆಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಅಲ್ಲದೆ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಒಳ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಧಾರೆ ಎರೆಯುವಲ್ಲಿ ಎಲ್ಲ ರೀತಿಯ ಪ್ರೋತ್ಸಾಹ ನೋಡಿ, ನಮ್ಮಲ್ಲಿ ತರಳಬಾಳು ಕ್ರೀಡಾ ಮೇಳ ಅಂತ ನಡೆಯುತ್ತೆ, ಕ್ರೀಡೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಸಮಾಜದ ಧರ್ಮ ಈ ಒಂದು ಸುಧಾರಣೆಗಳನ್ನು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ, ತತ್ವಗಳನ್ನು ಮಾಡುವ ನಿಟ್ಟಿನಲ್ಲಿ ತರಳಬಾಳು ಹುಣ್ಣಿಮೆ ಅಂತ ನಾವು ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಸಾರಿಯ ಒಂದು ತರಳಬಾಳು ಹುಣ್ಣಿಮೆ ಭರಮಸಾಗರದಲ್ಲಿ ಬಹಳ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಸೊ ಈ ರೀತಿ ಸಾಮಾಜಿಕ ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ಜ್ಞಾನ ಪ್ರಸರಣದ ಕಾರ್ಯಗಳಲ್ಲಿ ನಮ್ಮ ಗುರುಗಳು ಅತ್ಯುತ್ತಮವಾದಂಥ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯದಲ್ಲಿ ಮಗ್ನರಾಗಿರ್ತಕ್ಕಂಥ ನಮ್ಮ ಒಂದು ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯ ತರಳಬಾಳು ಸಿರಿಗೆರೆ ಬೃಹನ್ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮೊದಲನೇದಾಗಿ. ಹಾಗೆಯೇ ಈ ಒಂದು ಶಾಲೆಯಲ್ಲಿ ಸುದೀರ್ಘಕಾಲ ಅಂದರೆ ಸುಮಾರು 44 ವರ್ಷಗಳಿಂದ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥ ಹಿರಿಯ ಶಿಕ್ಷಕರುಗಳಿಗೆ ವಿದ್ಯಾರ್ಥಿಗಳು ಏನು ಗುರುವಂದನೆಯನ್ನು ಮಾಡಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಅದೇ ಅತ್ಯುತ್ತಮವಾದ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ ಹಿಂದೆ ಇದ್ದಂತಹ ಈ ಒಂದು ಗುರುಗಳ ಬಗ್ಗೆ. ಸೊ ಅಂತಹ ಹಳೆಯ ವಿದ್ಯಾರ್ಥಿಗಳು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಹೀಗೆ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಹೇಗೆ ಈ ಒಂದು ಶಾಲೆಯಲ್ಲಿ ಪಾಠ ಮಾಡತಕ್ಕಂತಹ ಶಿಕ್ಷಕರಿಗೆ ಗೌರವವನ್ನು ಮತ್ತು ಅದೇ ರೀತಿ ಇದರ ಏಳಿಗೆಗಾಗಿ ಪ್ರೋತ್ಸಾಹವನ್ನು ಸದಾ ಬೆಂಬಲವನ್ನು ನೀಡ್ತಾ ಬಂದಿದ್ದಾರೆ. ಹಾಗೆಯೇ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ತೆಲುಗುವಾಳ ಸಿದ್ಧ ಪ್ರೌಢಶಾಲೆ ಅಭಿವೃದ್ಧಿ ಹೊಂದಲಿಕ್ಕೆ ಮತ್ತು ತನ್ನ ಕೀರ್ತಿಯನ್ನು ಇನ್ನೂ ಹೆಚ್ಚಿಸಿಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಈ ತೆಲುಗುವಾಳು, ತಿಮ್ಲಾಪುರ, ಚಿಲಕನಟ್ಟಿ, ಆರೋನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಕೂಡ ಈ ಒಂದು ಪ್ರೋತ್ಸಾಹವನ್ನು ನೀಡ್ರಿ ಅಂತಂದು ಹೇಳ್ಬಿಟ್ಟು ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
Thank you.
Preview, preview, preview.